Rahul Gandhi ಮತಗಳ್ಳತನ, ಮತಚೋರಿ, ವೋಟರ್ ಚೋರಿ ಇಂಥ ಆರೋಪ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಜಟಾಪಟಿ ನಡೀತಾ ಇದೆ. ದೇಶಾದ್ಯಂತ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆಯೂ ಹೌದು, ಹೋರಾಟವೂ ಹೌದು, ಪ್ರತಿಭಟನೆಯೂ ಹೌದು, ಅವ್ರನ್ನ ಡಿಟೈನ್ ಮಾಡ್ತಾ ಇರೋದು ಕೂಡ ಅಷ್ಟೇ ನಿಜ. Rahul Gandhi ಆರೋಪ ಮಾಡಿದಾಗ ಚುನಾವಣಾ ಆಯೋಗ ಕೊಡ್ತಾ ಇರ್ತಕ್ಕಂಥ ಉತ್ತರ ಏನು? ಈ ಡೇಟಾ ಓದೋದಕ್ಕೆ ರಾಹುಲ್ ಗಾಂಧಿಗೆ 3600 ವರ್ಷ ಬೇಕು ಎನ್ನುವ ಅರ್ಥದ ಒಂದು ಸ್ಟೇಟ್ಮೆಂಟನ್ನು ರಾಜೀವ್ ಕುಮಾರ್ ಅವರು ಕೊಟ್ಟರು. ಭಾರತ ದೇಶದ 25ನೇ ಮುಖ್ಯ ಚುನಾವಣಾ ಆಯುಕ್ತರಾಗಿ ಅಪಾಯಿಂಟ್ ಆಗಿದ್ದಂಥ ವ್ಯಕ್ತಿ ತಮ್ಮ 65ನೇ ವಯಸ್ಸಲ್ಲಿ ರಿಟೈರ್ ಆಗಿದ್ದರು. ಅವರು 65ನೇ ವರ್ಷದಲ್ಲಿ ರಿಟೈರ್ಡ್ ಆಗ್ತಾರೆ ಅವರು. 3600 ವರ್ಷ ಬೇಕಾಗುತ್ತೆ ರಾಹುಲ್ ಗಾಂಧಿಗೆ. ಈ ಡೇಟಾ ಇಟ್ಕೊಂಡು ಓದಲಿಕ್ಕೆ ಬೇಕು, ಏನು ಮಾಡ್ತಾರೆ ಡೇಟಾ ಇಟ್ಕೊಂಡು, ಈ ಡೇಟಾ ಯಾಕೆ ಅಂತ. ಇದು ಒಂದು ಭಾಗ. ಇದೇ 3600 ವರ್ಷಕ್ಕೆ ಸಂಬಂಧಪಟ್ಟಂತೆ ಇಲ್ಲ ಇಲ್ಲ 1 ಲಕ್ಷ ದಿನಗಳು ಬೇಕಾಗುತ್ತೆ ಅಂತ ಅವರು ಹೇಳಕ್ಕೆ ಹೋದರು. 1 ಲಕ್ಷ ದಿನಗಳು ಅಂತ ಬಂದಾಗ 273 ವರ್ಷ ಆಗುತ್ತೆ. 273 ವರ್ಷವನ್ನು ಕೆಲವು ಮಾಧ್ಯಮಗಳು ಮಿಸ್ರಿಪೋರ್ಟ್ ಮಾಡಿಬಿಟ್ವು, ತಪ್ಪು ತಪ್ಪಾಗಿ ವರದಿಯನ್ನು ಮಾಡಿಬಿಟ್ವು ಅಂತೇಳಿ. ಇರಲಿ, ಅದು 273 ವರ್ಷ ಆದರೂ ಆಗಿರಲಿ, 3600 ವರ್ಷ ಆದರೂ ಈ ದಾಖಲೆಗಳನ್ನು ಓದಲಿಕ್ಕೆ ರಾಹುಲ್ ಗಾಂಧಿಗೆ ಬೇಕಿರಲಿ. ವಾಸ್ತವದಲ್ಲಿ ಭಾರತದಲ್ಲಿ 6 ಲಕ್ಷಕ್ಕೂ ಮಿಗಿಲಾಗಿರ್ತಕ್ಕಂಥ ಹಳ್ಳಿಗಳಿವೆ. 6 ಲಕ್ಷಕ್ಕೂ ಮಿಗಿಲಾಗಿರ್ತಕ್ಕಂಥ ಹಳ್ಳಿಗಳು ನಮ್ಮ ಭಾರತದಲ್ಲಿ ಇವೆ. ಹೀಗಿದ್ದಾಗ ಅದು 6 ಲಕ್ಷ ಹಳ್ಳಿಗಳಿಗೆ ಏನಾದರೂ ಒಂದಷ್ಟು ಕೆಲಸವನ್ನು 6,64,369 ಹಳ್ಳಿಗಳು ಭಾರತದಲ್ಲಿರೋದು. ಒಂದೊಂದು ಹಳ್ಳಿಗೆ ಒಂದಷ್ಟು ಅಸೈನ್ ಮಾಡಿಬಿಟ್ರು ಅವ್ರು ಓದ್ತಾರೋ ಬಿಡ್ತಾರೋ ಬೇರೆ ವಿಚಾರ. ಇಲ್ಲಿ ಪಾಯಿಂಟ್ ಏನು ಅಂತ ಹೇಳಿದ್ರೆ, ದಾಖಲೆಗಳೇ ಇಲ್ವಾ, ದಾಖಲೆಗಳು ಕೊಡಲ್ವಾ? ಒಬ್ಬ ಮನುಷ್ಯನಿಗೆ 276 ವರ್ಷ ಬೇಕಾಗುತ್ತೋ 3600 ವರ್ಷ ಬೇಕಾಗುತ್ತೋ ಬೇರೆ ವಿಚಾರ. ಮತ್ತು ಈ ಮತಚೋರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಯಾವುದೋ ಒಬ್ಬರು 1900ನೇ ಇಸ್ವಿಲಿ ಹುಟ್ಟಿರ್ತಕ್ಕಂತಹ ಮಿಂಟಾದೇವಿ ಅವರು ವೋಟರ್ ಲಿಸ್ಟಲ್ಲಿದ್ದಾರೆ. ಇಡೀ ವಿಶ್ವದಲ್ಲೇ ಅತಿ ಹೆಚ್ಚು ವಯಸ್ಸಿನವರು ಬದುಕಿರೋ ಉದಾಹರಣೆ 115 ವರ್ಷ ಅಂತ ಇರಬೇಕಾದ್ರೆ, ಮಿಂಟಾದೇವಿ ಕ್ರಿಸ್ತಶಕ 1900ರಲ್ಲಿ ಹುಟ್ಟಿರೋರು, ಬಿಹಾರದಲ್ಲಿ ಮತದಾರರಾಗಿದ್ದಾರಲ್ಲ ಹೀಗೆ ಈ ಟೈಮ್ಗೆ, ಏನಿದು ಆಶ್ಚರ್ಯ ಅಂತ ಒಂದಿದೆ. ಚುನಾವಣಾ ಆಯೋಗಕ್ಕೆ ಕೇಳಿರ್ತಕ್ಕಂಥ ಪ್ರಶ್ನೆ ಇಷ್ಟೇ, ಮತಪಟ್ಟಿಯ ಡಿಜಿಟಲ್ ಪಟ್ಟಿಯನ್ನು ನೀವು ಯಾಕೆ ನಮಗೆ ಕೊಡಲ್ಲ? ಮತದಾನದ CCTV ವಿಡಿಯೋವನ್ನು ಆಯೋಗ ಯಾಕೆ ಕೊಡಲ್ಲ? ಆಯಿತು, ಚುನಾವಣೆ ನಡೆದೇ ಆಗಿದೆ, ಮತ ಹಾಕಿ ಆಗಿದೆ, ರಿಸಲ್ಟ್ ಬಂದಾಗಿದೆ, ಈಗೇನು ಗೋಪ್ಯತೆ ಇಲ್ವಲ್ಲ, ಯಾಕೆ ಕೊಡಲ್ಲ? ಮತದಾರರ ಪಟ್ಟಿ ಅಕ್ರಮ ಮಾಡಿದ್ದಲ್ಲದೆ ಅದನ್ನು ಟ್ವಿಸ್ಟ್ ಮಾಡ್ತಿರೋದು ಯಾಕೆ? ಈ ಒಂದು ಪ್ರಶ್ನೆ ಬಂದಾದ ಮೇಲೆ ದೇಶದ ಅನೇಕ ರಾಜ್ಯಗಳಲ್ಲಿನ ಚುನಾವಣಾ ಆಯೋಗದ ವೆಬ್ಸೈಟ್ಗಳು ಬಂದಾಗ್ತಾ ಇವೆ ಒಂದು ಆರೋಪ ಬಂತು. ಇಲ್ಲ ಇಲ್ಲ, ಆ ಥರದ್ದೇನು ಬಂದಾಗಿಲ್ಲ, ಅದೆಲ್ಲವೂ ಕೂಡ ಚಾಲ್ತಿಯಲ್ಲಿದೆ. ಅನೇಕ ಕಡೆ ಚೆಕ್ ಮಾಡ್ಲಿಕ್ಕೆ ಹೋದಾಗ ಯಾವುದೋ ವೋಟರ್ನ ಚೆಕ್ ಮಾಡ್ತಾರೆ ಸ್ಪೆಸಿಫಿಕ್ ಆಗಿ, ಅಲ್ಲಿ ಇದ್ದಕ್ಕಿದ್ದಂತೆ ಅದೇನೋ ಹ್ಯಾಂಗ್ ಆಗೋದು, ಸರ್ವರ್ ಪ್ರಾಬ್ಲಮ್ ಬರೋದು, ಅಥವಾ ಅದು ಬ್ಲಾಕ್ ಆಗೋದು ಏನೋ ಒಂದು ಆಗ್ತಾ ಇದೆ. ಈ ಆರೋಪ ಕೂಡ ಕೇಳಿ ಬಂತು. ಇದು ಚುನಾವಣಾ ಆಯೋಗ ಒಂದು ಪ್ರಶ್ನೆಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಡಬಡಿಸ್ತಾ ಇರೋದಾ?
ಥರ ಒದ್ದಾಡ್ತಲ್ಲಿ ಸಿಕ್ಕಾಕೊಂಡಿದ್ಯಾ ಆಯೋಗ ಅಂತ ಒಂದು ಪ್ರಶ್ನೆ ಬರ್ತಾ ಇದೆ. ಇಲ್ಲ, Rahul Gandhi ಒಂದು ಅಫಿಡೇವಿಟ್ ಯಾಕ್ರಿ ಹಾಕಲ್ಲ? ಅವ್ರ ಹೆಸರು ಒಂದು ಅಫಿಡೇವಿಟ್ ಯಾಕೆ ಬರಲ್ಲ Rahul Gandhi ಕಡೆಯಿಂದ? ಅಂಥದ್ದೇನಿದೆ ಇಲ್ಲಿ? ಈ ಮನುಷ್ಯ ಹಿಟ್ ಆ್ಯಂಡ್ ರನ್, ಇದು ಸಿಕ್ಕಾಕೊಳ್ಳಲ್ಲ ಈ ಮನುಷ್ಯ, ಹೇಳ್ಬಿಡೋದು ಹೊರಟು ಬಿಡೋದು. ಸುಪ್ರೀಂ ಕೋರ್ಟ್ ಮುಂದೆ ಯಾಕೆ ಹಾಕ್ಲಿ ಇವರು, ಇವ್ರ ಹೆಸರಲ್ಲಿ ಹಾಕ್ಲಿ ನೋಡೋಣ, ಇಂತಿಂಥ ಕಾನೂನಿದೆ ಇಲ್ಲಿ, ರೂಲ್ ಪ್ರಕಾರ evidence under rule number 20 sub clause 3 sub clause B ಇದರಲ್ಲಿ ಯಾಕೆ ಹಾಕಲ್ಲ? Registration of electors rule 1960 ಇದರಲ್ಲೆಲ್ಲ ಯಾಕೆ ಮಾಡೋದು ಒಂದು ಪ್ರಶ್ನೆ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಈ ಚರ್ಚೆಯನ್ನೀಗ ಶುರು ಮಾಡ್ತಾ ಇದ್ದೀನಿ. ಸಾಕಷ್ಟು ಪ್ರಶ್ನೆಗಳಿದೆ ಇಲ್ಲಿ. ಚುನಾವಣಾ ಆಯೋಗದ ಮೇಲೆ ಒಂದು ಗಂಭೀರ ವಿಚಾರ ಇದೆ. ಇಡೀ ದೇಶಕ್ಕೆ ಚುನಾವಣಾ ಆಯೋಗ ತಾನು ಟ್ರಾನ್ಸ್ಪರೆಂಟ್, ತಾನೆಲ್ಲೂ ಅನ್ಯಾಯಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ, ಮತಗಳ ರಿಗ್ಗಿಂಗ್ಗೆ ನಾನು ಅವಕಾಶ ಮಾಡಿಕೊಟ್ಟಿಲ್ಲ, ನಾನು BJPಯ ಚುನಾವಣಾ ಮತಗಳ ಕಳ್ಳತನಕ್ಕೆ ನೆರವಾಗಿಲ್ಲ, Rahul Gandhi ಆರೋಪ ಇದು. ಆ ಥರ ಚುನಾವಣಾ ಆಯೋಗವೇ ಸಾಬೀತು ಮಾಡಬೇಕಾಗಿರ್ತಕ್ಕಂಥ ಪೊಸಿಷನಲ್ಲಿ ಅದಿದೆಯಾ, ಅಥವಾ Rahul Gandhi ಸುಖ ಸುಮ್ಮನೆ ಸುಖ ಸುಮ್ಮನೆ ಇಂಥ ಆರೋಪವನ್ನು ಮಾಡಿ ಮಾಡಿ ಓಡ್ ಹೋಗ್ತಿರೋದಾ? ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡಲಿಕ್ಕೆ ನಮ್ಮೊಂದಿಗೆ ನಟರಾಜ್ ಗೌಡ್ರು ಇದ್ದಾರೆ, ಕಾಂಗ್ರೆಸ್ನ ವಕ್ತಾರರು. ಸ್ವಾಗತ ನಿಮಗೆ ನಟರಾಜ್ ಗೌಡ್ರೆ. ಉತ್ಕರ್ಷ್ ಇದ್ದಾರೆ, BJPಯ ವಕ್ತಾರರು. ಸ್ವಾಗತ ಉತ್ಕರ್ಷ್ ನಿಮಗೆ ಡಿಬೇಟ್ಗೆ. ಪಾರ್ವತೀಶ್ ಬಿಳಿದಾಳೆ ಇದ್ದಾರೆ, ರಾಜಕೀಯ ವಿಶ್ಲೇಷಕರು. ಸ್ವಾಗತ ನಿಮಗೆ ಪಾರ್ವತೀಶ್ ಬಿಳಿದಾಳೆ ಅವರು ಈ ಡಿಬೇಟ್ಗೆ. ನನ್ನ ಫಸ್ಟ್ ಕ್ವಶನ್ನು ಈ ಒಂದು ವಿಚಾರದಲ್ಲಿ, ಈ ಕ್ವಶನ್ ತಗೊಳ್ಳಿಕ್ಕಿಂತ ಮುಂಚಿತವಾಗಿ ರಾಜೀವ್ ಕುಮಾರ್ ಭಾರತದ 25ನೇ ಮುಖ್ಯ ಚುನಾವಣಾ ಆಯುಕ್ತರಾಗಿ ಕೆಲಸ ಮಾಡಿದಂಥ ವ್ಯಕ್ತಿ, ಅವ್ರು ಏನು ಮಾತಾಡಿದ್ದಾರೆ ಅವ್ರದ್ದೊಂದು ಬೈಟ್ ಕೇಳಿಸ್ಕೊಂಡ್ಬಿಡೋಣ, ಆನಂತರ ನಾನು ಡಿಬೇಟ್ಗೆ ಬರ್ತೀನಿ.
10 घंटे भी अगर मान लें हम, तो जरा अंदाजा लगाइए 10.5 लाख बूथ की 10 घंटे की फुटेज का मतलब हो गया 1 करोड़ घंटे। और अगर 1 करोड़ घंटे का एक आदमी देखने बैठेगा तो अंदाजा लगा सकते हैं कितना समय लगेगा। अगर 8 घंटे भी रोज देखेगा तो 3600 साल लगेंगे उसको देखने में। 3600 years he will take to see. Why does he want it? Let us ask this question from the person who wants this. 10 घंटे भी अगर मान लें हम, तो जरा अंदाजा लगाइए 10.5 लाख बूथ की 10 घंटे की फुटेज का मतलब हो गया 1 करोड़ घंटे। और अगर 1 करोड़ घंटे का एक आदमी देखने बैठेगा तो अंदाजा लगा सकते हैं कितना समय लगेगा। अगर 8 घंटे भी रोज देखेगा तो 3600 साल लगेंगे उसको देखने में। 3600 years he will take to see. Why does he want it? Let us ask this question from the person who wants this. 10 घंटे भी अगर मान।